ಹೋಗೋರೆ ಎಚ್ಚರ ಎಚ್ಚರ, ಇಂದಿನಿಂದಲೇ ಜಾರಿಯಾಗಿದೆ night curfew. ಇಂದು ರಾತ್ರಿ ಹತ್ತು ಗಂಟೆವರೆಗೆ ಮಾತ್ರ ಬಸ್ ಸಿಗುತ್ತೆ. ಏನೋ ಬೇರೆ ರಾಜ್ಯಗಳಿಗೆ ಹೋಗೋ ಬಸ್ಗಳು ಹತ್ತು ಗಂಟೆಯೊಳಗೆ ಸಂಚಾರವನ್ನ ಶುರು ಮಾಡುತ್ತೆ. ಎಲ್ಲಾ ಪ್ರಯಾಣಿಕರು ಹತ್ತು ಗಂಟೆಯೊಳಗೆ ಬಸ್ ಸ್ಟ್ಯಾಂಡ್ ನಲ್ಲಿ ಇರಿ ಅಂತ ಸಾರಿಗೆ ಸಚಿವ Laxman Savadi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಇವತ್ತಿನಿಂದಲೇ ಸರ್ಕಾರ night curfew ಜಾರಿ ಮಾಡಿದೆ. ಅದರ ಹಿನ್ನೆಲೆ ದೂರದ ಊರುಗಳಿಗೆ ಹೋಗೋರು ಇವತ್ತಿಂದ ಎಚ್ಚರ ವಹಿಸಬೇಕು. ಇಂದಿನಿಂದಲೇ night curfew ಜಾರಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಹತ್ತು ಗಂಟೆವರೆಗೆ ಮಾತ್ರ ಬಸ್ ಸಂಚ ಬಸ್ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗುತ್ತೆ. ಬೇರೆ ರಾಜ್ಯಗಳಿಗೆ ಹೋಗೋ ಬಸ್ಗಳು ಹತ್ತು ಗಂಟೆಯೊಳಗೆ ಸಂಚಾರವನ್ನ ಆರಂಭಿಸುತ್ತೆ. ಅಷ್ಟರಲ್ಲಿ ಹತ್ತು ಗಂಟೆಯೊಳಗೆ ಎಲ್ಲಾ ಪ್ರಯಾಣಿಕರು ಬಸ್ ಸ್ಟ್ಯಾಂಡ್ಗೆ ಬರಬೇಕಾಗತ್ತೆ, ಬಸ್ ಹತ್ತಬೇಕಾಗತ್ತೆ. ಎಲ್ಲಾ ಪ್ರಯಾಣಿಕರು ಹತ್ತು ಗಂಟೆಯೊಳಗೆ ಬಸ್ ಸ್ಟ್ಯಾಂಡ್ ನಲ್ಲಿ ಇರಬೇಕು. ಬಸ್ ಹತ್ತು ಗಂಟೆಗೆ ಹೊರಡುತ್ತೆ. ಹತ್ತು ಗಂಟೆ ಮೇಲೆ ಯಾವುದೇ ಬಸ್ ಸಂಚಾರ ಮಾಡೋದಿಲ್ಲ ಅಂತ ಸಾರಿಗೆ ಸಚಿವ Laxman Savadi ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಾಯಂಕಾಲ ನಮಗೆ ಗೈಡ್ಲೈನ್ಸ್ ಬರುತ್ತೆ ಅಂತ ಡಿಪಾರ್ಟ್ಮೆಂಟ್ ನಮಗೆ ಗೈಡ್ಲೈನ್ಸ್ ಬಂದ ಮೇಲೆ ಅದರ ನಾವು ನಿರ್ಣಯ ತಗೊಳ್ತೀವಿ. ನಾವು ಅನ್ಕೊಂಡಿರೋದು ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ತನಕ ಏನು curfew ಇದೆಯಲ್ಲ, ನಾವು ಹತ್ತು ಗಂಟೆಗಿಂತ ಮುಂಚಿತನೇ ಬೆಂಗಳೂರಿನಿಂದ ಬೇರೆ ಬೇರೆ ಜಿಲ್ಲೆ ಮತ್ತು ತಾಲೂಕುಗಳಿಗೆ ಹೋಗ್ತಕ್ಕಂಥ ಬಸ್ಸುಗಳನ್ನು ಹತ್ತು ಗಂಟೆಗಿಂತ ಮುಂಚೆ ಹೊರಡಿಸಿ ಅಲ್ಲಿ ಆರು ಗಂಟೆ ನಂತರ ಮುಟ್ಟುವಂತ ಒಂದು ವ್ಯವಸ್ಥೆ ಮಾಡ್ಕೋಬೇಕಂತಕ್ಕಂಥ ಆಲೋಚನೆ ಮಾಡ್ಕೊಂಡಿದೆ. ಹಿಂದಿನೂ ಕೂಡ ಅದೇ ಥರ ನಾವು ಮಾಡಿದ್ವಿ. ಇವತ್ತಿಗೆ ಒಂದು ದಿವಸ ಮಟ್ಟಿಗೆ ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗ್ಬೋದು. ನಾಳೆ ಹಿಡಿದ್ರೆ ಯಥಾಸ್ಥಿತಿ ಮುಂದುವರಿಯುತ್ತೆ. ಅದನ್ನು ಕೂಡ ನಾವು ಮಾಧ್ಯಮದ ಮುಖಾಂತರ ಎಲ್ಲ ಪ್ರಯಾಣಿಕರು ಯಾರು ಬುಕ್ ಮಾಡಿದ್ರು ಮುಂಚಿತವಾಗಿ ಬಂದು ಇವತ್ತು ಆರು ಗಂಟೆಗಿಂತಲೇ ಯಾರು ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಯಾರು ಬುಕ್ ಮಾಡಿದ್ರು ಅಂತ ಎಲ್ಲ ಪ್ರಯಾಣಿಕರು ಹತ್ತು ಗಂಟೆಗಿಂತ ಮುಂಚೆನೇ ಬಸ್ ಸ್ಟಾಪ್ಗಳಿಗೆ ಬಂದು ಹತ್ತು ಗಂಟೆಗಿಂತ ಮುಂಚೆನೇ ನಮ್ಮ ಎಲ್ಲ ಬಸ್ಗಳು ಹೊರಡ್ತವೆ. ಅದಕ್ಕೆ ಇವತ್ತೊಂದು ದಿವಸ ಸಹಕಾರ ಮಾಡಬೇಕು. ನಾಳೆ ನಿಂತು ಯಥಾಸ್ಥಿತಿ ಪ್ರಾರಂಭ ಆಗುತ್ತೆ.
ಸರ್, ಜಿಲ್ಲಾ ಗಡಿಗಳು, ರಾಜ್ಯ ಗಡಿಗಳು ಮತ್ತೆ ಹೆದ್ದಾರಿಗಳು ಬಂದ್ ಆಗುತ್ತೆ ಸರ್?
ಹೆದ್ದಾರಿಗಳೆಲ್ಲ ಹೆದ್ದಾರಿಗಳೆಲ್ಲ ಸ್ಟಾರ್ಟ್ ಇರುತ್ತೆ. ಉಳಿದದ್ದು ಗಡಿ ಭಾಗದೇನು ಬಂದಿರಲ್ಲ. ಅಂತಾರಾಜ್ಯದ ಚ ಪ್ರಾರಂಭ ಇರುತ್ತೆ ಮತ್ತು ರಾಜ್ಯ ಒಳಗಡೆನೂ ಕೂಡ ಪ್ರಾರಂಭ ಇರುತ್ತೆ.
Night night time.
Night ಹತ್ತು ಗಂಟೆಯಿಂದ ಎಲ್ಲನೂ ಓಡಾಡ್ತಿರ್ತಾವೆ, ಬಸ್ಸು ವಾಹನಗಳು ಓಡಾಡ್ತಿರ್ತವೆ, ಸಿಟಿಗಳಲ್ಲಿ ಬಂದಿರ್ತವೆ.
ಎಸ್ ವೀಕ್ಷಕರೇ, ಇಲ್ಲೊಂದು ವಿಷಯವನ್ನ ನೀವು ಗಮನಿಸಬೇಕಾಗತ್ತೆ. ಈಗ ಸಾಕಷ್ಟು ಬೇರೆ ಊರುಗಳಿಂದ, ಇವಾಗ ಈ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗೋರು ಅಥವಾ ಈ ಊರಿನಿಂದ ಬೇರೆ ಊರಿಗೆ ಹೋಗೋರು ಸಾಕಷ್ಟು ಬುಕಿಂಗ್ ಮಾಡ್ಕೊಂಡಿರ್ತಾರೆ. ಬಟ್ ಅವ್ರ ಕತೆ ಏನು ಅನ್ನೋದನ್ನ ನೋಡೋದಾದ್ರೆ, ಸೊ ಇವತ್ತೇ ಲಾಸ್ಟ್, ಸೊ ಬುಕ್ಕಿಂಗ್ ಆಗಿರೋದ್ರಿಂದ ಇವತ್ತು ಬಸ್ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಸೊ ನಾಳೆಯಿಂದ ಈ ರೀತಿಯಾದಂತಹ ಅನುವು ಮಾಡಿಕೊಡಲಾಗೋದಿಲ್ಲ. ಸೊ ಬುಕ್ಕಿಂಗ್ ಆಗಿರುವಂತಹ ಕಾರಣಕ್ಕೆ ಇವತ್ತು ಎಲ್ಲಾ ಬಸ್ಗಳು ಸಂಚಾರವನ್ನ ಮಾಡುತ್ತೆ. ಸೊ ಅಷ್ಟರಲ್ಲಿ ಹತ್ತು ಗಂಟೆಯೊಳಗೆ ಎಲ್ಲಾ ಪ್ರಯಾಣಿಕರು ಯಾವ ಒಂದು ನಿಲ್ದಾಣಕ್ಕೆ ಬರಬೇಕೋ ಆ ನಿಲ್ದಾಣಕ್ಕೆ ಬಂದು ತಮ್ಮ ಬಸ್ ಅನ್ನ ಹತ್ಕೊಂಡು ಪ್ರಯಾಣ ಮಾಡ್ಬೇಕಾಗತ್ತೆ. ಸೊ ಇಂದು ರಾತ್ರಿ ಹತ್ತು ಗಂಟೆವರೆಗೆ ಮಾತ್ರ ಬಸ್ ಸಂಚಾರ ಇರುತ್ತೆ. ಬೇರೆ ರಾಜ್ಯಗಳಿಗೆ ಹೋಗೋ ಬಸ್ಗಳು ಹತ್ತು ಗಂಟೆಯೊಳಗೆ ಸಂಚಾರವನ್ನ ಮಾಡ್ತಾರೆ. ಎಲ್ಲಾ ಪ್ರಯಾಣಿಕರು ಹತ್ತು ಗಂಟೆಯೊಳಗೆ ಬಸ್ ಸ್ಟ್ಯಾಂಡ್ ನಲ್ಲಿ ಇರಿ ಅಂತ ಸಾರಿಗೆ ಸಚಿವರು ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
ಸೊ ಇವತ್ತಿನಿಂದ night curfew ಜಾರಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಕಮಿಷನರ್ ಕಮಲ್ ಪಂತ್ ಸಿಎಂ ಭೇಟಿಯಾಗಿದ್ದಾರೆ. Night curfew ಜಾರಿ ಬಗ್ಗೆ ಸಿಎಂ ಜೊತೆ ಸಾಕಷ್ಟು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. curfew ಗೆ ಬೇಕಾದಂತಹ ಅಗತ್ಯ ಕ್ರಮಗಳನ್ನ ಕೈಗೊಳ್ಳೋ ಬಗ್ಗೆ ಕಮಲ್ ಪಂತ್ ಚರ್ಚೆಯನ್ನ ಮಾಡ್ತಿದ್ದಾರೆ. ಎಸ್, ಇವತ್ತು ರಾತ್ರಿಯಿಂದಲೇ night curfew ಜಾರಿಯಾಗಿದೆ. ಹಾಗಿದ್ರೆ ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಾವೇರಿ ನಿವಾಸದಲ್ಲಿ ಈಗ ಕಮಲ್ ಪಂತ್ ಅವರು ಸಿಎಂ ಬಿ ಎಸ್ ಯಡಿಯೂರಪ್ಪನವರನ್ನ ಭೇಟಿ ಮಾಡಿ ಸಾಕಷ್ಟು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಯಾವೆಲ್ಲ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಮಲ್ ಪಂತ್ ಅವರು ಸಿಎಂ ಯಡಿಯೂರಪ್ಪನವರನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡ್ತಿದ್ದಾರೆ.
ಈಗ ನಾವು ಇದಕ್ಕೆ ಏನು ಆದೇಶ ನಮಗೆ ಸರ್ಕಾರದಿಂದ ಬರುತ್ತದೆ, ಆ ಸರ್ಕಾರ ಆದೇಶವನ್ನು ಅದನ್ನು ನೋಡಿ ಅದನ್ನು ಅಧ್ಯಯನ ಮಾಡಿ ಮುಂದೆ ಕ್ರಮ ತಗೊಳ್ಳಿಕ್ಕೆ ನಾವು ಕ್ರಮ ತಗೋಬೇಕಾಗುತ್ತದೆ. ಅಲ್ಲಿವರೆಗೆ ನಮಗೆ ಇಲ್ಲಿವರೆಗೆ ನಮಗೆ ಆದೇಶ ಯಾವುದು ನಾವು ಬಂದಿಲ್ಲ. ಅದಕ್ಕೆ ಆದೇಶ ಆದಮೇಲೆ ನಾವು ಯಾವ ಥರದ್ದು ಈ ಬಗ್ಗೆ ಪ್ರತಿಕ್ರಿಯೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಾವು.
ಎಸ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಂಗಾಧರ್, ಇವತ್ತು ರಾತ್ರಿಯಿಂದಲೇ night curfew ಜಾರಿಯಾಗಿದೆ. ಸೊ ಈ ನಿಟ್ಟಿನಲ್ಲಿ ಕಮಲ್ ಪಂತ್ ಅವರು ಸಿಎಂ ಅವರನ್ನ ಚರ್ಚೆ ಅಂದ್ರೆ ಭೇಟಿ ಮಾಡಿ ಚರ್ಚೆಯನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಸರ್ಕಾರ ಯಾವೆಲ್ಲ ಅಗತ್ಯ ಕ್ರಮಗಳನ್ನ ಕೈಗೊಳ್ತಾ ಇದೆ? ಸೊ ರಾತ್ರಿ ಸಂಚಾರ ಎಷ್ಟೊತ್ತಿಗೆ ಎಂಡ್ ಆಗುತ್ತೆ, ಹೇಗೆ ಸದ್ಯದ ಅಪ್ಡೇಟ್ಸ್ ಏನಿದೆ?
ಎಸ್ ಚೈತ್ರ, ಈಗ ರೂಪಾಂತರ ಕೊರೋನಾ ಆತಂಕದ ನಡುವೆ ಈಗ ರಾಜ್ಯ ಸರ್ಕಾರ ನೈಟ್ ಕರ್ಫ್ಯೂನ ಜಾರಿ ಮಾಡಿರುವಂತದ್ದು. ಒಂಬತ್ತು ದಿನಗಳ ಕಾಲ ನೈಟ್ ಕರ್ಫ್ಯೂನ ಜಾರಿ ಮಾಡಿದೆ. ಹೀಗಾಗಿ ಪ್ರಮುಖವಾಗಿ ಪೊಲೀಸ್ ಇಲಾಖೆ ಕೂಡ ಬಹಳಷ್ಟು ಒಂದು ಗಂಭೀರ ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಮತ್ತೆ ಏಕಾಏಕಿ ಕೂಡ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಈಗಾಗಲೇ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರನ್ನ ಕೂಡ ಭೇಟಿಯಾಗಿ ಒಂದು ಚರ್ಚೆ ನಡೆಸಿ ಈಗಷ್ಟೇ ಅವರು ಕಚೇರಿಗೆ ವಾಪಸ್ ಆಗಿದ್ದಾರೆ. ನಾವು ಅವರನ್ನ ಮಾತನಾಡಿಸಿದಂತಹ ಸಂದರ್ಭದಲ್ಲಿ ಕೂಡ ಅವರು, ಯಾಕಂದ್ರೆ ನಮ್ಗೆ ಸರ್ಕಾರದಿಂದ ಯಾವುದೇ ರೀತಿಯ ಆದೇಶ ನಮ್ಮ ಪೊಲೀಸ್ ಇಲಾಖೆಗೆ ಬಂದಿಲ್ಲ. ಯಾಕಂದ್ರೆ ಮುಖ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅವರು ಮಾರ್ಗಸೂಚಿಗಳನ್ನ ಹೊರಡಿಸ್ತಾರೆ. ಆ ಮಾರ್ಗಸೂಚಿಗಳ ಅನ್ವಯ ನಾವು ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗುತ್ತೆ. ಮತ್ತೆ ನಾವು ಆ ಯಾವ ರೀತಿ ಆ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗುತ್ತೆ ನಿಟ್ಟಿನಲ್ಲಿ ನಾವು ನಂತರ ನಾವು ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತ ಈಗ ಕಮಿಷನರ್ ಕಮಲ್ ಪಂತ್ ಹೇಳಿದ್ರು. ಮತ್ತೆ ನಮಗೆ ಈಗಲೂ ಕೂಡ ಯಾವುದೇ ರೀತಿ ಆ ಅಲ್ಲಿ ಸರ್ಕಾರದಿಂದ ಆದೇಶ ಬಂದಿಲ್ಲ ಅಂತ. ಸಂಜೆ ವೇಳೆಗೆ ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅವರಿಗೆ ಕಮಿಷನರ್ ಕಮಲ್ ಪಂತ್ ಅವರಿಗೆ ಈಗ ಒಂದು ಒಂದು ಆದೇಶದ ಪ್ರತಿಯನ್ನ ಕೂಡ ಕಳಿಸ್ಕೊಡ್ತಾರೆ. ಆ ನಂತರ ಕಮಿಷನರ್ ಕಮಲ್ ಪಂತ್ ನೇತೃತ್ವದಲ್ಲಿ ಹಿರಿಯ ಅಧಿಕಾರಿಗಳ ಸಭೆ ಮತ್ತೆ ಬೆಂಗಳೂರಿನ ಎಂಟು ವಲಯಗಳ ಎಲ್ಲ ಎಲ್ಲ ವಿಭಾಗದ ಡಿಸಿಪಿಗಳಲ್ಲೂ ಕೂಡ ಈಗ ತುರ್ತು ಸಭೆಯನ್ನ ಮಾಡಿ ಎಲ್ಲಾ ವಿಭಾಗಗಳಲ್ಲೂ ಕೂಡ night curfew ಒಂದು ಏನು ಮಾರ್ಗಸೂಚಿಗಳೇನಿರುತ್ತೆ ಅದೆಲ್ಲ ಕೂಡ ಫಾಲೋ ಮಾಡ್ಬೇಕು ನಿಟ್ಟಿನಲ್ಲಿ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೇಳಿ ಎಲ್ಲರಿಗೂ ಕೂಡ ಅವ್ರಿಗೂ ಕೂಡ ಒಂದು ಸೂಚನೆಗಳನ್ನ ಕೊಡೋ ನಿಟ್ಟಿನಲ್ಲಿ ಈಗ ಎಲ್ಲ ಕೂಡ ತಯಾರಿಗಳನ್ನ ಮಾಡ್ಕೊಳ್ತಾ ಇರುವಂತದ್ದು. ಈಗ ಸದ್ಯ ಹಿರಿಯ ಅಧಿಕಾರಿಗಳ ಜೊತೆ ಕೂಡ ಅವರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸದ್ಯ ನಿರ್ದೇಶನ ಬಂದ ಬಳಿಕ ಆ ಮಾರ್ಗಸೂಚಿಗಳು ಏನೇನಿರುತ್ತೆ ಅನ್ನೋ ನಿಟ್ಟಿನಲ್ಲಿ ಅಂದ್ರೆ ನಾವು ಹಿಂದೆ ಅವರು ಕೇಳಿದ ನಂತರ ಹಿಂದೆ ಏನು ಲಾಕ್ಡೌನ್ ಮತ್ತೆ ಈ ಒಂದು curfew ಇದ್ದಂತ ಸಂದರ್ಭದಲ್ಲಿ ಯಾವ ರೀತಿ ನಿಬಂಧನೆಗಳಿತ್ತು, ಆ ನಿಬಂಧನೆಗಳೇ ಕಂಟಿನ್ಯೂ ಆಗುತ್ತಾ ಅನ್ನೋ ನಿಟ್ಟಿನಲ್ಲಿ ಅವರನ್ನ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಇಲ್ಲಿ ಕೆಲವಷ್ಟು ವ್ಯತ್ಯಾಸಗಳು ಇರಬಹುದು ಅನ್ನೋ ನಿಟ್ಟಿನಲ್ಲಿ ಕೂಡ ಅವರು ಮಾತಾಡಿದ್ದಾರೆ. ಹಿಂದೆ curfew ಗೂ ಮತ್ತೆ ಇವತ್ತಿನ ಇವತ್ತು ಒಂಬತ್ತು ದಿನಗಳ ಕಾಲ curfew ಯಾವ ರೀತಿ ಇರುತ್ತೆ, ಅದರಲ್ಲಿ ಕೂಡ ಒಂದು ಸಾಕಷ್ಟು ವ್ಯತ್ಯಾಸಗಳಿರುವಂತಹ ಸಾಧ್ಯತೆಗಳಿರುತ್ತೆ. ಪೊಲೀಸ್ ಇಲಾಖೆ ಕಮಿಷನರ್ ಏನಿದ್ದಾರೆ ಅವರೀಗ ಸದ್ಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಂತರ ಅವ್ರು ಯಾವ ರೀತಿ ಆ ಈ curfew ನ ಯಾವ ರೀತಿ ಒಂದು ನೋಡ್ಕೊ ಅಂದ್ರೆ ಸಿದ್ಧತೆಗಳನ್ನ ಯಾವ ರೀತಿ ಮಾಡ್ಕೊಳ್ತಾನೆ ಕೂಡ ನೋಡ್ಬೇಕಾಗುತ್ತೆ. ಚೈತ್ರ.
ಓಕೆ ಗಂಗಾಧರ್, ಇವತ್ತು ಸರ್ಕಾರ ಏಕಾಏಕಿ ಇವತ್ತು ರಾತ್ರಿಯಿಂದಲೇ night curfew ಜಾರಿ ಮಾಡಿದೆ. ಬಟ್ ಸಾಕಷ್ಟು ಜನರು ಕೂಡ ಒಂದೊಂದು ಟೆನ್ಷನ್ಗೆ ಒಳಗಾಗ್ಬಿಟ್ಟಿರ್ತಾರೆ. ಸೊ ಏನಿರುತ್ತೆ ಏನಿರಲ್ಲ ಅಂತ. ಸೊ ಇವತ್ತು ಎಷ್ಟೊತ್ತೊಳಗೆ ಎಲ್ಲಾ ಮಾರ್ಗಸೂಚಿಗಳು ಬರುತ್ತೆ? ಹಾಗಿದ್ರೆ ಒಂದ್ ಇನ್ನೊಂದು ಕ್ಲಾರಿಫಿಕೇಶನ್ ಏನು ಅಂತ ಹೇಳಿದ್ರೆ, ಸೊ ನಗರ ಪ್ರದೇಶದಲ್ಲಿ ಮಾತ್ರ ಜಾರಿ ಇರೋದಿಲ್ವಾ ಅಥವಾ ಅಂತಾರಾಜ್ಯ ಸಂಚಾರ ಏನಾದ್ರೂ ಇರುತ್ತಾ ಹೇಗೆ?
ಪ್ರಮುಖವಾಗಿ ಈಗ ಮಾರ್ಗಸೂಚಿ ಈ night curfew ಜಾರಿ ಮಾಡಿರೋ ಉದ್ದೇಶ ಏನಂದ್ರೆ ಹೊರ ರಾಜ್ಯಕ್ಕೂ ಕೂಡ ಯಾವುದೇ ರೀತಿ ಸಂಚಾರ ಇರುವುದಿಲ್ಲ ಅನ್ನೋ ಕೂಡ ಬಹಳಷ್ಟು ಗಂಭೀರವಾಗಿ ತೆಗೆದುಕೊಳ್ತಾರೆ. ಯಾಕಂದ್ರೆ ಇವತ್ತು ಈಗಾಗಲೇ ಬುಕ್ಕಿಂಗ್ ಮಾಡಿರುವಂತಹ ವಾಹನಗಳು, ಯಾಕೆ ಇವತ್ತಿಂದನೇ ಮುಖ್ಯಮಂತ್ರಿಗಳು ಹೇಳಿರುವಂತದ್ದು, ಇವತ್ತಿಂದನೇ ಸಂಚಾರ ಅಂದ್ರೆ ಇವತ್ತಿನ curfew night curfew ಇರುತ್ತೆ ಅನ್ನೋದ್ರ ಬಗ್ಗೆ ಅವರು ಹೇಳಿರುವಂತದ್ದು. ಆದ್ರೆ ಈ ಪ್ರಮುಖವಾಗಿ ವಿಚಾರವೇನಂದ್ರೆ, ಯಾಕಂದ್ರೆ ಬಿ ಎಂ ಟಿ ಸಿ ಮತ್ತೆ K S R T C ಬಸ್ಗಳನ್ನ ಇವತ್ತು ರಾತ್ರಿ ಹತ್ತು ಗಂಟೆ ಒಳಗಡೆ ಬಂದ್ ಮಾಡ್ತಾರಂತ. ಯಾಕಂದ್ರೆ ಕೆಲವರು ಈಗ ಏಕಾಏಕಿ ನಿರ್ಧಾರ ತೆಗೆದುಕೊಂಡಿರೋದ್ರಿಂದ ಪ್ರಯಾಣಿಕರು ಬೇರೆ ಬೇರೆ ಹೊರ ರಾಜ್ಯಗಳಿಗೆ ಹೋಗಿರ್ತಾರೆ ಮತ್ತೆ ಹೊರ ಜಿಲ್ಲೆಗಳಿಗೆ ಹೋಗಿರ್ತಾರೆ, ಅವರೆಲ್ಲರೂ ಕೂಡ ಬೆಂಗಳೂರಿಗೆ ಬರಬೇಕಾಗುತ್ತೆ. ಲೇಟ್ ನೈಟ್ ಆದ ಸಂದರ್ಭದಲ್ಲಿ ಕೂಡ ಇವತ್ತು ಸಾಕಷ್ಟು ವ್ಯತ್ಯಾಸ ಆಗುತ್ತೆ. ನಾಳೆ ಪ್ರೊಸೀಜರ್ ಏನಂದ್ರೆ, ನಾಳೆಯಿಂದ ಪ್ರೊಸೀಜರ್ ಏನಿದೆ ಸಿದ್ಧತೆ ನೆಟ್ವರ್ಕ್ ಪ್ರೊಸೀಜರ್ ನಾಳೆಯಿಂದ ಪ್ರಾರಂಭವಾಗುವಂತಹ ಎಲ್ಲ ಇರುವ ಸಿದ್ಧತೆಗಳು ಇರುವಂತದ್ದು. ಬಟ್ ಇವತ್ತು ಸಾಕ್ ಅಂದ್ರೆ ಇವತ್ತು ಏಕಾಏಕಿ ಈ ತರದ ನಿರ್ಧಾರ ತೆಗೆದುಕೊಂಡಿರೋದ್ರಿಂದ ಯಾವುದೇ ರೀತಿ ಆ ಸಂಚಾರ ಇರೋದ್ರಿಂದ ಪ್ರಯಾಣಿಕರಿಗೂ ಕೂಡ ಸಾಕಷ್ಟು ಸಮಸ್ಯೆಗಳಾಗುತ್ತೆ. ಈ ನಿಟ್ಟಿನಲ್ಲಿ ಕೆಲವಷ್ಟು ಬದಲಾವಣೆಗಳು ಇವತ್ತು ಮಾಡಿಕೊಳ್ಳುವಂತಹ ಸಾಧ್ಯತೆಗಳಿದಾವೆ. ನಂತರ ನಾಳೆ night curfew ಏನಿರುತ್ತೆ, night curfew ನಾಳೆ ಅದನ್ನ ಕಠಿಣ ಕ್ರಮ ನಿಟ್ಟಿನಲ್ಲಿ ಯಾವ ಅದನ್ನ ಗಂಭೀರವಾಗಿ ತೆಗೆದುಕೊಂಡು ನಾಳೆಯಿಂದ ಅದನ್ನ ಒಂಬತ್ತು ಎಂಟು ದಿನಗಳ ಕಾಲ ಜಾರಿ ಮಾಡಿರುವಂತದ್ದು. ಸದ್ಯ ಈಗ ಹೊರ ರಾಜ್ಯಗಳಿಗೆ ಯಾವುದೇ ರೀತಿ ವೆಹಿಕಲ್ಸ್ night curfew ಇರೋದ್ರಿಂದ ಹೊರ ರಾಜ್ಯಗಳಿಂದಲೂ ಬೆಂಗಳೂರಿಗೆ ಆಗಿರ್ಬೋದು, ಹೊರ ರಾಜ್ಯದಿಂದ ರಾಜ್ಯಕ್ಕೆ ಯಾವುದೇ ರೀತಿ ವಾಹನಗಳು ಬರೋ ನಿಟ್ಟಿನಲ್ಲಿ ಅವೆಲ್ಲ ಕೂಡ ಎಚ್ಚರಿಕೆಯನ್ನು ವಹಿಸ್ತಾರೆ. ಮತ್ತೆ ಬೆಂಗಳೂರಿನ ಹೊರ ವಲಯ ಆಗಿರ್ಬೋದು, ಎಲ್ಲ ನಾವೊಂದು ಟೋಲ್ಗಳ ಬಳಿ ಕೂಡ ಒಂದು ನಾಕಬಂದಿಗಳನ್ನ ಹಾಕ್ತಾರೆ. ಪೊಲೀಸರು ಕೂಡ ಸಾಕಷ್ಟು ಅಲರ್ಟ್ ಆಗಿರುವಂತದ್ದು. ಮತ್ತೆ ಬೇರೆ ಬೇರೆ ಪ್ರ ಭಾಗಗಳಿಂದ ಯಾರು ಬೆಂಗಳೂರಿಗೆ ಬರ್ತಾರೋ ಅವ್ರ ಮೇಲೆ ಕೂಡ ಅಬ್ಸರ್ವೇಷನ್ ನಿಟ್ಟಿನಲ್ಲಿ ಏರ್ಪೋರ್ಟ್ ಆಗಿರ್ಬೋದು, ಮತ್ತೆ ಏನು ವಿಮಾನ ನಿಲ್ದಾಣದಿಂದ ಬರುವಂತರಾಗಿರ್ಬೋದು, ಅಲ್ಲೂ ಕೂಡ ಒಂದು ಪ್ರಮುಖವಾಗಿ ಆ ಒಂದು ಪೊಲೀಸರನ್ನ, ಆ ದೇವನಹಳ್ಳಿ ಪೊಲೀಸ್ ವಿಭಾಗದ ಪೊಲೀಸರನ್ನು ಕೂಡ ಸಾಕಷ್ಟು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಇನ್ನು ಇವತ್ತಿನಿಂದ ಬಹಳ ಗಂಭೀರವಾಗಿ ತೆಗೆದುಕೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡೋಕೆ ತಯಾರಿಗಳನ್ನ ನಡೆಸ್ತಾ ಇದ್ದಾರೆ. ಸದ್ಯ ಈಗ ಸರ್ಕಾರ ಯಾವ ರೀತಿ ಮಾರ್ಗಸೂಚಿಗಳನ್ನ ಹೊರಡಿಸುತ್ತೆ, ಆ ಮುಖ್ಯ ಕಾರ್ಯದರ್ಶಿಗಳಿಂದ ಏನು ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ಕೂಡ ಕಾಯ್ತಾ ಇರುವಂತದ್ದು. ನಂತರ ಬಂದ ನಂತರ ಸಭೆಯನ್ನ ಮಾಡಿ ಆ ನಿರ್ದೇಶನದಂತೆ ಅವರು ಕೂಡ ಕ್ರಮ ಕೈಗೊಳ್ಳಕ್ಕೆ ಮುಂದಾಗುವಂತದ್ದು. ಆ ಚೈತ್ರ.